ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಜೂನ್ ತಿಂಗಳಲ್ಲಿ ಡಬಲ್ ಪಿಂಚಣಿ ಹಣ, ನೀವು ಈ ರೀತಿಯ ಒಂದು ಕೆಲಸ ಮಾಡಿದ್ರೆ ಕಡ್ಡಾಯವಾಗಿ ನೀವು ಡಬಲ್ ಪಿಂಚಣಿ ಹಣನ ಪಡ್ಕೋಬೋದು ಅಂತ ಒಂದು ಮಾಹಿತಿ ಸಿಗ್ತಾಯಿದೆ. ಇದರ ಬಗ್ಗೆ ಯಾವ ರೀತಿ ಏನು ಮಾಡಬೇಕು, ನೀವು ಏನು ಮಾಡಿದ್ರೆ ನಿಮಗೆ ಡಬಲ್ ಪಿಂಚಣಿ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಮಾಹಿತಿ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿದಾರರು ಯಾರೆಲ್ಲ ಒಂದು ಈ ಅಂಗವಿಕಲ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಅವರಿಗೆಲ್ಲ ಈಗಾಗಲೇ ಮೇ ತಿಂಗಳ ಒಂದು ಪಿಂಚಣಿ ಹಣವನ್ನು ಎಲ್ಲರೂ ಸಹ ಪಡ್ಕೊಂಡಿದ್ದಾರೆ. ಕಳೆದ ತಿಂಗಳೆಲ್ಲ ಬಹಳ ಲೇಟಾಗಿ ಹಣ ಬಿಡುಗಡೆ ಆಗ್ತಾಯಿತ್ತು. ಆದರೆ ಈ ತಿಂಗಳು ಒಂಬತ್ತನೇ ತಾರೀಕಿಂದಲೇ ಎಲ್ಲರ ಒಂದು ಖಾತೆಗಳಿಗೆ ಹಣ ಬಿಡುಗಡೆ ಆಯಿತು. ಆದರೆ ಅಂಗವಿಕಲರ ಪಿಂಚಣಿ ಪಡ್ಕೊಳ್ಳೋದು ಸ್ವಲ್ಪ ಲೇಟ್ ಆಯಿತು. ಆದರೆ ಅದು ಕೂಡ ಇವಾಗ ಎಲ್ಲರ ಒಂದು ಖಾತೆಗಳಿಗೆ ಬಿಡುಗಡೆ ಆಗಿದೆ. ಇನ್ನು ಭಾಳಷ್ಟು ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಆಗ್ತಿದೆ, ಜೂನ್ ತಿಂಗಳಲ್ಲಿ ಈ ಒಂದು ನಾವೇನಾದರೂ ಅಪ್ಲಿಕೇಶನ್ ಹಾಕಿಬಿಟ್ರೆ ನಮಗೆ ಡಬಲ್ ಪಿಂಚಣಿ ಹಣ ಬಂದ್ಬಿಡುತ್ತೆ, ಈ ರೀತಿ ಇಲ್ಲೋಗಿ ಅರ್ಜಿನ ಸಲ್ಲಿಸಬೇಕು ಈ ರೀತಿ ಅಂತ ಒಂದು ಒಂದಷ್ಟು ಫೇಕ್ ನ್ಯೂಸ್ಗಳು ಹರಿದಾಡ್ತಾ ಇದೆ. ಅದರ ಬಗ್ಗೆ ಇಲ್ಲಿ ನಾನು ಮಾಹಿತಿನ ಕೊಡೋದಾದರೆ, ಖಂಡಿತವಾಗ್ಲೂ ಆ ರೀತಿ ಯಾವುದೇ ಒಂದು ಡಬಲ್ ಪಿಂಚಣಿ ಹಣ ಸರ್ಕಾರ ಕೊಡ್ತಾ ಇಲ್ಲ. ಯಾಕೆ ಅಂದರೆ ಸರ್ಕಾರ ಒಂದಷ್ಟು ಸರ್ವೆನ ನಡೆಸಿದಾಗ ಎಂಬತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಹಣವನ್ನು ಕೊಡಬೇಕು ಅಂತ ಒಂದಷ್ಟು ಸರ್ಕಾರ ನಿರ್ಧಾರ ಮಾಡ್ತು. ಆದರೆ ಸರ್ವೆನ ಮಾಡಿದಾಗ ಅದರಲ್ಲಿ ಅರವತ್ತು ವಯಸ್ಸಿನ ಮೇಲಿರೋರು ಏನಪ್ಪ ಹೇಳಿದ್ದಾರೆ ಅಂದರೆ, ನಾವು ಅರ ಎಂಬತ್ತು ವರ್ಷದವರೆಗೂ ನಾವು ಬದುಕೇ ಇರೋದಿಲ್ಲ. ಅಂದರೆ ಇವಾಗಿನ ಪೀಳಿಗೆ ಜನದವ್ರು ಜನರು ಅಂದರೆ ಐವತ್ತು ವರ್ಷ ಅರುವತ್ತು ವರ್ಷ ಈ ರೀತಿಗೇ ನಾವು ಬದುಕಿರೋದಿಲ್ಲ. ಅಂಥದ್ರಲ್ಲಿ ಇವರು ಎಂಬತ್ತು ವರ್ಷಕ್ಕೆ ಹೆಚ್ಚಿಗೆನ ಮಾಡಿದ್ರೆ ನಾವು ಅಲ್ಲಿವರೆಗೂ ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ. ಅದಕ್ಕಾಗಿ ಏನಾದರೂ ನೀವು ಪಿಂಚಣಿ ಹಣವನ್ನು ಹೆಚ್ಚಿಗೆ ಮಾಡಿದ್ರೆ ಅರವತ್ತು ವರ್ಷ ಮೇಲಿರೋರಿಗೆ ನೀವು ಜಾಸ್ತಿ ಮಾಡಿದ್ರೆ ಒಂದು ಸ್ವಲ್ಪ ಉಪಯೋಗ ಆಗುತ್ತೆ. ಎಂಬತ್ತು ವರ್ಷ ಬದುಕಿರೋರು ಎಲ್ಲೋ ಕೇವಲ ಸಾವಿರದಲ್ಲಿ ಒಬ್ಬರೋ ಇಬ್ಬರೋ, ಲಕ್ಷದಲ್ಲಿ ಒಬ್ಬರೋ ಇಬ್ಬರೋ ಆ ರೀತಿ ಬದುಕಿರ್ತಾರೆ ಅಷ್ಟೇ. ಎಲ್ಲರೂ ಕೂಡ ಇವಾಗಿನ ಕಾಲದಲ್ಲಿ ಅಷ್ಟು ವರ್ಷದವರೆಗೂ ಬದುಕಿರೋದಿಲ್ಲ. ಸೊ ಅದಕ್ಕಾಗಿ ನೀವು ಮಾಡಿದ್ರೂ ಕೂಡ ವೇಸ್ಟ್ ಆಗುತ್ತೆ. ಅದರ ಬದಲು ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಏನಾದರೂ ಮಾಡಿದ್ರೆ ಭಾಳಷ್ಟು ಜನ ಇನ್ನೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಸರ್ವೆ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕಾಗಿ ಸರ್ಕಾರ ಇನ್ನೂ ಯಾವುದೇ ಒಂದು ನಿರ್ಧಾರವನ್ನು ಮಾಡಿಲ್ಲ. ಅಂದರೆ ಡಬಲ್ ಪಿಂಚಣಿ ಮಾಡ್ತೀವಿ ಅಂತ ಯಾವುದೇ ಒಂದು ನಿರ್ಧಾರ ಕೂಡ ಇನ್ನೂ ಮಾಡಿಲ್ಲ. ಅಂದರೆ ಭಾಳಷ್ಟು ಜನ ನಿಮಗೆ ಮೋಸ ಮಾಡ್ಬೋದು. ಅಂದರೆ ಯಾರಾದರೂ ಪಿಂಚಣಿ ಏನಾದರೂ ಪಡ್ಕೊತಾ ಇದ್ದರೆ ಅವ್ರಿಗೆ ಬಂದು ನೀವು ಈ ಅರ್ಜಿ ಹಾಕಿದ್ರೆ ನೀವೊಂದಿಷ್ಟು ದುಡ್ಡು ಕೊಟ್ಟರೆ ನಾವು ಮಾಡಿಸ್ಕೊಡ್ತೀವಿ, ಆ ರೀತಿ ಎಲ್ಲ ಫೇಕಾಗಿ ಬಂದು ನಿಮ್ಮ ಹತ್ರ ಕೇಳಿದರೆ ಖಂಡಿತವಾಗ್ಲೂ ಆ ಥರ ದುಡ್ಡನ್ನು ಕೊಡೋದಾಗಲಿ, ಇಲ್ಲ ಹೋಗಿ ಸುಮ್ಮ ಸುಮ್ಮನೆ ಹೋಗಿ ಅರ್ಜಿನ ಸಲ್ಲಿಸೋದಾಗಲಿ ಆ ಥರ ಎಲ್ಲ ಏನೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಸರ್ಕಾರ ಆ ರೀತಿಯ ಯಾವುದೇ ಒಂದು ಅಪ್ಡೇಟನ್ನು ಇನ್ನೂ ಬಿಡುಗಡೆ ಮಾಡಿಲ್ಲ. ಈ ರೀತಿಯಾಗಿ ಅರವತ್ತು ವರ್ಷ ಮೇಲ್ಪಟ್ಟವರಾಗಿರ್ಬೋದು, ಇಲ್ಲ ಅಂಗವಿಕಲ, ವೃದ್ಧಾಪ್ಯ ವೇತನ, ಇಲ್ಲ ವಿಧವಾ ವೇತನ, ಈ ರೀತಿ ಹಣ ಹೆಚ್ಚಿಗೆ ಆಯಿತು ಅಂದರೆ ಖಂಡಿತವಾಗೂ ಅದಕ್ಕೆ ನೋಟಿಫಿಕೇಷನ್ನು ಬಂದೇ ಬರುತ್ತೆ. ಸೊ ಆವಾಗ ನಮಗೆ ಆ ನೋಟಿಫಿಕೇಷನ್ ಸಿಕ್ಕಿದಾಗ ನಿಮಗೆ ನಾವು ಅದನ್ನು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀವಿ. ಸೊ ಆವಾಗ ಮಾತ್ರ ನೀವು ಈ ಒಂದು ಅರ್ಜಿ ಸಲ್ಲಿಸೋದು ಅಥವಾ ಏನೋ ಒಂದು ಮಾಡಿದ್ರೆ ನಿಮಗೆ ಡಬಲ್ ಪಿಂಚಣಿ ಹಣ ಬರುತ್ತೆ. ಆದರೆ ಇನ್ನೂ ಸರ್ಕಾರವೇ ಯಾವುದೇ ಒಂದು ಅಪ್ಡೇಟನ್ನು ಕೊಡದೇ ಇದ್ದಾಗ ಹೇಗೆ ಎಲ್ರಿಗೂ ಸಿಗುತ್ತಲ್ವ? ಸೊ ಅದಕ್ಕೆ ಆ ಥರ ಎಲ್ಲ ನೀವು ಯಾರಾದರೂ ಹೇಳಿದಾಗ ನಂಬೋದಕ್ಕೆ ಹೋಗಬೇಡಿ. ಭಾಳಷ್ಟು ಜನ ಕಮೆಂಟಲ್ಲಿ ಅದೇ ತಿಳಿಸ್ತಾ ಇದ್ರು, ನಮಗೆ ಡಬಲ್ ಪಿಂಚಣಿ ಹಣ ಬರುತ್ತಾ ಬರುತ್ತಾ ಅಂತ ಭಾಳಷ್ಟು ಜನ ಕೇಳ್ತಾರೆ. ತುಂಬ ನಾನು ವೀಡಿಯೋಸಲ್ಲೂ ತಿಳಿಸಿದ್ದೀನಿ ಆ ರೀತಿ ಯಾವುದೋ ಒಂದು ಅಪ್ಡೇಟ್ ಬಂದಿಲ್ಲ ಅಂತ, ಆದರೂ ಸಹ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಮತ್ತೆ ನಾನು ಕನ್ಫರ್ಮ್ ಮಾಡೋಣ, ಅಂದರೆ ಕ್ಲಾರಿಟಿ ಕೊಡೋಣ ಅನ್ನೋ ಕಾರಣಕ್ಕೆ ಮತ್ತೆ ವೀಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಆ ರೀತಿ ಯಾವುದೇ ಒಂದು ಅಪ್ಡೇಟ್ ಅಂದರೆ pension ಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ಅಪ್ಡೇಟ್ ಬಂದರೂ ನಾನು ನಮ್ಮ ಚಾನಲಲ್ಲಿ ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಾಗಿ ನೀವೇನಪ್ಪ ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಇಟ್ಕೊಂಡಿದ್ರೆ ನಿಮಗೆ ಯಾವುದೇ ಒಂದು ಗೌರ್ಮೆಂಟ್ ಹೊಸ ಹೊಸ ಸ್ಕೀಮ್ಗಳು ಬಂದಾಗ ನೀವು ಎಲ್ಲ ಒಂದು ಮಾಹಿತಿನ ನೀವು ಪಡ್ಕೋಬೋದು. ಇದಿಷ್ಟು ಇವತ್ತಿನ pension ಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯಾಗಿದೆ. ನಿಮಗೆ ಈ ಮಾಹಿತಿ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.